ಟಿವಿಗೆ ಸ್ವಾಗತ. ವಿಷಯ ವಿನೂತನ, ವಿಶ್ಲೇಷಣೆ ವಿಭಿನ್ನ, ಸುದ್ದಿಯ ಒಳನೋಟ. ಇದು suddi vishesha. ನಾನು ನಿಶ್ಚಿತ ಕೆಂಪೇಗೌಡ. ನಕ್ಸಲೈಟ್ಗಳ ಶರಣಾಗತಿಗೆ ಸರ್ಕಾರದ ರೆಡ್ ಕಾರ್ಪೆಟ್ ಇದೆ ಇವತ್ತಿನ ವಿಶೇಷ ಸುದ್ದಿ. ರಾಜ್ಯದಲ್ಲಿ ನಕ್ಸಲ್ ಚಟುವಟಿಕೆ ಅಂತ್ಯ. ನಕ್ಸಲ್ ಮುಕ್ತವಾದಂತ ಕರ್ನಾಟಕ, ನಕ್ಸಲ್ ಮುಕ್ತವಾಗ್ತಾ ಇದೆ ನಮ್ಮ ಕರ್ನಾಟಕ. 6 ಜನ ನಕ್ಸಲರ ಶರಣಾಗತಿ, ಕೆಂಪು ಉಗ್ರರ ಶರಣಾಗತಿಗೆ ಸರ್ಕಾರ ರೆಡ್ ಕಾರ್ಪೆಟ್ ಹಾಕಿದೆ. ಇದೇ ಇವತ್ತಿನ suddi vishesha. ನಕ್ಸಲ್ ಮುಕ್ತ ಕರ್ನಾಟಕದ ಘೋಷಣೆಯ ಭಾಗವಾಗಿ ನಕ್ಸಲೀಯರ ನಾಯಕರಾದ ಮುಂಡಗಾರು ಲತಾ ಸುಂದರಿ ಕುತ್ಲೂರ್, ವನಜಾಕ್ಷಿ ಬಾಳೆಹೊಳೆ, ಕೆ ವಸಂತ, ಮಾರೆಪ್ಪ ಹಾರೊಲ್ಲಿ, ಜಯಣ್ಣ ಹಾಗೂ ಟಿಎನ್ ಜೀಶಾ ಅವರು ಬುಧವಾರ ಚಿಕ್ಕಮಗಳೂರು ಜಿಲ್ಲಾಧಿಕಾರಿ ಕಚೇರಿಯಲ್ಲಿ ಶರಣಾಗತರಾಗಲು ಬಯಸಿದ್ರು. ಆದರೆ ಅವರು ಮುಖ್ಯಮಂತ್ರಿಗಳ ಸಮ್ಮುಖದಲ್ಲಿ ಶರಣಾಗಲು ಬಯಸಿದ್ರಿಂದ ಅವರನ್ನ bengaluru ಕೂಡ ಕರೆತರಲಾಯಿತು. 6 ಮಂದಿ ನಕ್ಸಲರನ್ನ ಮುಖ್ಯವಾಹಿನಿಗೆ ಕರೆತರುವಲ್ಲಿ ನಕ್ಸಲ್ ಶರಣಾಗತಿ ಮತ್ತು ಪುನರ್ವಸತಿ ಸಮಿತಿ ಮಧ್ಯಸ್ಥಿಕೆಯನ್ನ ವಹಿಸಿ ಯಶಸ್ವಿಯನ್ನ ಕೂಡ ಗೊಳಿಸಿದೆ. ಇನ್ನು ನಕ್ಸಲ್ ನಾಯಕ ವಿಕ್ರಮ್ ಗೌಡ ಎನ್ಕೌಂಟರ್ ಬಳಿಕ ಬೆರಳೆಣಿಕೆಯ ನಕ್ಸಲರ ಶರಣಾಗತಿಗೆ ಚಿಂತಕ ಡಾಕ್ಟರ್ ಬಂಜಗೆರೆ ಜಯಪ್ರಕಾಶ್, ವಕೀಲ ಕೆಪಿ ಶ್ರೀಪಾಲ್, ಪತ್ರಕರ್ತ ಪಾರ್ವತೀಶ್ ಬಿಳಿದಾಳೆ ನೇತೃತ್ವದ ನಕ್ಸಲ್ ಶರಣಾಗತಿ ಮತ್ತು ಪುನರ್ವಸತಿ ಸಮಿತಿ ಶರಣಾಗತಿ ಪ್ರಕ್ರಿಯೆಯನ್ನು ಕೂಡ ಆರಂಭ ಮಾಡಿತು. ಇನ್ನು ನಕ್ಸಲರು ಕೂಡ ಸರ್ಕಾರಕ್ಕೆ ಹಲವು ಷರತ್ತುಗಳನ್ನ ಹಾಕಿ ಸಮಿತಿಯ ಮೂಲಕ ಪತ್ರವನ್ನ ಕೂಡ ಬರೆದಿದ್ದಾರೆ. ರಾಜ್ಯ ಸರ್ಕಾರ ಹಾಗೂ ನಕ್ಸಲರ ನಡುವೆ ಸಹಮತ ಮೂಡಿದ ಹಿನ್ನೆಲೆಯಲ್ಲಿ ಶರಣಾಗತಿ ಸಮಿತಿ 6 ಮಂದಿ ನಕ್ಸಲರನ್ನ ಮುಖ್ಯವಾಹಿನಿಗೆ ಕೂಡ ಕರೆತಂದಿರುವಂತದ್ದು. ತಮ್ಮ ವಿರುದ್ಧದ ಪ್ರಕರಣಗಳ ಶೀಘ್ರ ವಿಲೇವಾರಿ, ಪುನರ್ವಸತಿ ಪ್ಯಾಕೇಜ್, ನಾಗರಿಕ ಹೋರಾಟಕ್ಕೆ ಅವಕಾಶ ಸೇರಿದಂತೆ ಹಲವು ಬೇಡಿಕೆಗಳ ಕುರಿತು ಸರ್ಕಾರದೊಂದಿಗೆ ಚರ್ಚೆಯನ್ನ ಮಾಡಲಾಗಿದೆ. ಇನ್ನು ಸಿಎಂ ಸಿದ್ದರಾಮಯ್ಯ ಅವರು ಕೂಡ ನಕ್ಸಲರ ಶರಣಾಗತಿಗೆ ಸೂಚನೆಯನ್ನ ಕೊಟ್ಟಿದ್ರು. ಆದರ್ಶದ ಹೆಸರಿನಲ್ಲಿ ಜೀವಹಾನಿಗೆ ವಿರೋಧವನ್ನ ವ್ಯಕ್ತಪಡಿಸಿದರು. ಶರಣಾಗತಿಗೆ ಬಯಸಿದಂತ ನಕ್ಸಲರು ಯಾರು, ಅವರ ಹಿನ್ನೆಲೆ ಏನು, ಅದರ ಬಗ್ಗೆ ಒಂದಷ್ಟು ಡೀಟೇಲ್ಸ್ ಇದೆ, ನೋಡೋಣ ಬನ್ನಿ. ಮೊದಲನೇದಾಗಿ ಮುಂಡಗಾರು ಲತಾ. ಮುಂಡಗಾರು ಲತಾ ಮೂಲತಃ ಕೊಪ್ಪ ತಾಲೂಕಿನ ಬುಕ್ಕಡಿಬೈಲಿನ ಮುಂಡಗಾರು ಗ್ರಾಮದವರು. ಲೋಕಮ್ಮ ಅಲಿಯಾಸ್ ಶ್ಯಾಮಲಾ ಹೆಸರಿನ ಈಕೆ ಮಲೆನಾಡಿನ ಭಾಗಗಳಲ್ಲಿ ಲತಾ ಅಂತ ಗುರುತಿಸಿಕೊಂಡ್ರು. ಪೊಲೀಸರಿಗೆ ಬೇಕಾಗಿದ್ದ ಮೋಸ್ಟ್ ವಾಂಟೆಡ್ ಪಟ್ಟಿಯಲ್ಲಿ ಲತಾ ಕೂಡ ಒಬ್ಳು.
ಮಲೆನಾಡಿನಲ್ಲಿ ಶೋಷಿತ ದಮನಿತರ ಪರ ಹೋರಾಟ ಮಾಡುವ ಸಲುವಾಗಿ ಬಂದೂಕನ್ನ ಹೆಗಲಿಗೇರಿಸಿಕೊಂಡವರು. ಬಡ ಆದಿವಾಸಿ ಕುಟುಂಬದಿಂದ ಬಂದ ಲತಾ ಬಡತನ ಹಾಗೂ ಶಾಲೆಯ ಶಿಕ್ಷಕರ ಕಿರುಕುಳಗಳಿಂದಾಗಿ 6ನೇ ತರಗತಿಗೆ ಓದನ್ನ ನಿಲ್ಲಿಸಿದ್ರು. ಕುದುರೆಮುಖ ರಾಷ್ಟ್ರೀಯ ಉದ್ಯಾನ ಯೋಜನೆಯಡಿ ಮನೆ ಕಳೆದುಕೊಳ್ಳುವ ಪರಿಸ್ಥಿತಿ ಬಂದಾಗ ಅದರ ವಿರುದ್ಧದ ಹೋರಾಟವನ್ನ ನಡೆಸ್ತಾ ಇದ್ದ ಚಳುವಳಿಯ ಭಾಗ ಕೂಡ ಆದ್ರು. ಪ್ರಜಾಸತ್ತಾತ್ಮಕ ಹೋರಾಟಗಳಿಗೆ ಸರ್ಕಾರದ ಬೆಲೆ ನೀಡ್ತಾ ಇಲ್ಲ ಅಂತ 2000 ಇಸ್ವಿಯಲ್ಲಿ ತಮ್ಮ 18ನೇ ವಯಸ್ಸಲ್ಲಿ ಲತಾ ಬಂದೂಕನ್ನ ಹಿಡಿದ್ರು. ಅಂದಿನಿಂದ ಕರ್ನಾಟಕ ಹಾಗೂ ಕೇರಳದಲ್ಲಿ ಸಂಚರಿಸುವ ಮಾವೋವಾದಿ ದಳದಲ್ಲಿ ಗುರುತಿಸಿಕೊಂಡಂತವರು ಇವರು. ನಕ್ಸಲ್ ತಂಡದ ನಾಯಕಿಯಾಗಿ ಗುರುತಿಸಿಕೊಂಡಂತ ಬಳಿಕ ಲತಾ ಇಲ್ಲಿಯವರೆಗೆ ಭೂಗತರಾಗಿಯೇ ಇದ್ರು. ಇನ್ನು ಕೇರಳದ ಗಡಿಭಾಗದಲ್ಲಿ ನಕ್ಸಲರ ಅಡಗುದಾಣದ ಮೇಲೆ ಪೊಲೀಸರು ಒಮ್ಮೆ ಫೈರಿಂಗ್ ಕೂಡ ನಡೆಸಿದ್ರು. ಈ ಕ್ಯಾಂಪ್ನಲ್ಲಿ ಮುಂಡಗಾರು ಲತಾ ಕೂಡ ಇದ್ಲು ಅನ್ನೋ ಖಚಿತ ಮಾಹಿತಿ ಮೇರೆಗೆ ದಾಳಿ ಕೂಡ ನಡೆದಿದ್ದಂಥದ್ದು. ಈ ದಾಳಿಲಿ ಮುಂಡಗಾರು ಲತಾ ಸಾವನ್ನಪ್ಪಿದ್ಲು ಅಂತ ಹೇಳಲಾಗಿತ್ತು. ಆದ್ರೆ ಇತ್ತೀಚೆಗೆ ಮಲೆನಾಡಿನಲ್ಲಿ ಲತಾ ಕಾಣಿಸ್ಕೊಂಡ ಬಳಿಕ ಸಾವಿನ ಸುದ್ದಿ ಸುಳ್ಳು ಅಂತ ಕೂಡ ಗೊತ್ತಾಯಿತು. ಇನ್ನು ಎರಡನೇ ನಕ್ಸಲಾದಂತ ಸುಂದರಿ ಕುತ್ಲೂರ್, ದಕ್ಷಿಣ ಕನ್ನಡ ಜಿಲ್ಲೆಯ ಬೆಳ್ತಂಗಡಿಯ ಕುತ್ಲೂರಿನ ನಿವಾಸಿ ಸುಂದರಿ ಆದಿವಾಸಿ ಮಹಿಳೆ. ಬಡತನದ ಕಾರಣ 3ನೇ ತರಗತಿಗೆ ಶಾಲೆಯನ್ನ ತೊರೆದಿದ್ರು. ಇವರ ಕುಟುಂಬ ಕೂಡ ಕುದುರೆಮುಖ ರಾಷ್ಟ್ರೀಯ ಉದ್ಯಾನ ಯೋಜನೆಯಿಂದ ಸಂತ್ರಸ್ತ ಆಗಿತ್ತು. ಎಲ್ಲವನ್ನ ಕಳೆದುಕೊಳ್ಳುವ ಭೀತಿಯನ್ನ ಎದುರಿಸ್ತಾ ಇತ್ತು. ಸರ್ಕಾರದ ಈ ಧೋರಣೆಯನ್ನ ಖಂಡಿಸಿ ಸುಂದರಿ ಕುತ್ಲೂರು ತಮ್ಮ 19ನೇ ವಯಸ್ಸಿನಲ್ಲಿ 2004ರಲ್ಲಿ ಮಾವೋವಾದಿ ಸಂಘಟನೆಯನ್ನ ಸೇರ್ಕೊಂಡ್ರು. ಬಳಿಕ ಕೇರಳ ಹಾಗೂ ಕರ್ನಾಟಕ ದಳದ ಭಾಗ ಆಗಿದ್ರು. ತನ್ನ ಹಾಗೂ ನೆರೆಹೊರೆಯ ಕುಟುಂಬಗಳ ಮೇಲೆ ಪೊಲೀಸರು ನಡೆಸ್ತಾ ಇದ್ದಂತ ದಾಳಿಗಳು, ದೌರ್ಜನ್ಯದ ವಿರುದ್ಧ ಬೇಸತ್ತು ಬಂದೂಕನ್ನ ಹಿಡಿದ್ಲು ಸುಂದರಿ. ಇನ್ನು ಮೂರನೇ ನಕ್ಸಲೈಟ್ ಆದಂತ ವನಜಾಕ್ಷಿ ಬಾಳೆಹೊಳೆ. ವನಜಾಕ್ಷಿ ಚಿಕ್ಕಮಗಳೂರು ಜಿಲ್ಲೆಯ ಕಳಸ ತಾಲೂಕಿನ ಬಾಳೆಹೊಳೆ ಗ್ರಾಮದ ಆದಿವಾಸಿ ಮಹಿಳೆ ಈ ವನಜಾಕ್ಷಿ. SSLCವರೆಗೂ ಓದಿರುವ ವನಜಾಕ್ಷಿ 1992 ಮತ್ತು 1997ರಲ್ಲಿ ಗ್ರಾಮ ಪಂಚಾಯಿತಿ ಸದಸ್ಯ ಆಗಿ ಅವಿರೋಧವಾಗಿ ಆಯ್ಕೆ ಕೂಡ ಆದ್ಲು.
ಯಾವಾಗ 1997ರಲ್ಲಿ ಗ್ರಾಮ ಪಂಚಾಯಿತಿ ಸದಸ್ಯರಾಗಿ ಅವಿರೋಧವಾಗಿ ಆಯ್ಕೆಯಾದ್ಲು ವನಜಾಕ್ಷಿ, ಇನ್ನು 8 ಜನ ಮಕ್ಕಳ ದೊಡ್ಡ ಕುಟುಂಬದ ಹೆಣ್ಣು ಮಗಳಾಗಿ ಟೈಪ್ ರೈಟಿಂಗ್ ಕಲಿತು ಹೊಲಿಗೆಯನ್ನ ಜೀವನಾಧಾರವನ್ನಾಗಿಸಿಕೊಂಡಿದ್ದಂತ ಮಹಿಳೆ ಈ ವನಜಾಕ್ಷಿ. ಒಂದು ಕಡೆ ರಾಜಕೀಯವಾಗಿ ಸಕ್ರಿಯವಾಗಿದ್ರು ಬಲಾಢ್ಯರಿಂದ ತಮ್ಮ ತುಂಡು ಭೂಮಿಯನ್ನು ಉಳಿಸ್ಕೊಳ್ಳೋದಿಕ್ಕೆ ಸಾಧ್ಯ ಆಗಿರ್ಲಿಲ್ಲ ವನಜಾಕ್ಷಿಗೆ. ಒಂದೆಡೆ ಇವರ ತಾಯಿ ಮಾನಸಿಕ ಅಸ್ವಸ್ಥತೆಗೆ ಗುರಿಯಾದ್ರು, ಒಬ್ಬ ತಮ್ಮ ಆತ್ಮಹತ್ಯೆಗೆ ಶರಣಾಗಿದ್ದ. ತನ್ನ ಹಾಗೂ ಸುತ್ತಮುತ್ತಲಿನ ಹಲವು ಕುಟುಂಬಗಳು ಬಡತನ ಶೋಷಣೆಗಳಿಗೆ ಬಲಿಯಾಗಿದ್ದನ್ನ ಕಣ್ಣಾರೆ ಕಂಡಿದ್ರು. ಇದರಿಂದ ವ್ಯವಸ್ಥೆಯ ಮೇಲೆ ಸಂಪೂರ್ಣವಾಗಿ ನಂಬಿಕೆಯನ್ನ ಕಳೆದುಕೊಂಡು ಸಶಸ್ತ್ರ ಹೋರಾಟದ ಹಾದಿಯನ್ನ ಹಿಡಿದಿದ್ರು. 2000ನೇ ಇಸ್ವಿಯಿಂದ ಮಾವೋವಾದಿ ಸಂಘಟನೆಯ ಭಾಗವಾಗಿ ಕರ್ನಾಟಕ ಹಾಗೂ ಕೇರಳದಲ್ಲಿ ಸಂಚರಿಸುವ ದಳದ ಸದಸ್ಯೆ ಕೂಡ ಆದ್ಲು. ಇನ್ನು ನಾಲ್ಕನೇ ನಕ್ಸಲೇಟ್ ಆದಂತ ಜಯಣ್ಣ ಆರೋಲಿ. ಈ ಜಯಣ್ಣ ರಾಯಚೂರು ಜಿಲ್ಲೆಯ ಮಾನ್ವಿ ತಾಲೂಕಿನ ಹಾಳೊಳ್ಳಿ ಗ್ರಾಮದ ನಿವಾಸಿ. ಬಡವರ ಮೇಲೆ ಶ್ರೀಮಂತರ ದಬ್ಬಾಳಿಕೆಯನ್ನು ವಿರೋಧಿಸಿ ನಕ್ಸಲ್ ಹೋರಾಟಕ್ಕೆ ಧುಮುಕಿದ್ದು ಈ ಜಯಣ್ಣ. ದ್ವಿತೀಯ BA ವ್ಯಾಸಂಗ ಮಾಡ್ತಾ ಇರೋ ದಲಿತ ಸಮುದಾಯದ ಈ ಯುವಕ ಕಾಲೇಜಿನಲ್ಲಿ ಇರುವಾಗಲೇ ಮಾವೋವಾದಿ ಚಳವಳಿಯತ್ತ ಆಕರ್ಷಣೆಯನ್ನ ಪಡ್ಕೊಂಡ. ಆಸಕ್ತಿಯಿಂದ ಚಳವಳಿಯನ್ನ ಗಮನಿಸ್ತಾ ಇದ್ದಂತ ಜಯಣ್ಣ ಭಾಸ್ಕರ್ ಎನ್ಕೌಂಟರ್ ಹತ್ಯೆ ಆಘಾತವನ್ನ ಉಂಟು ಮಾಡ್ತು. ಇನ್ನು 2000ನ ಇಸ್ವಿಯಲ್ಲಿ ತನ್ನ 24ನೇ ವಯಸ್ಸಿನಲ್ಲಿ ಮಾವೋವಾದಿ ಪಕ್ಷದ ಭಾಗ ಕೂಡ ಆದ ಜಯಣ್ಣ. ಅಂದಿನಿಂದ ಕೇರಳ, ಕರ್ನಾಟಕ ಭಾಗದ ನಕ್ಸಲ್ ಹೋರಾಟಗಳಲ್ಲಿ ಭಾಗಿಯಾದಂತವನು ಈ ಜಯಣ್ಣ. ಇನ್ನು 2018ರಲ್ಲಿ ಬಂದೂಕನ್ನ ಹಿಡಿದ. ಸರ್ಕಾರ ಪ್ರಕಟ ಮಾಡಿರುವ ಪುನರ್ವಸತಿ ಪ್ಯಾಕೇಜ್ನಲ್ಲಿ ಸಂದಾಯವಾಗುವಂತಹ ಹಣದ ಅರ್ಧ ಭಾಗವನ್ನ ಹಳ್ಳಿಯ ಶಾಲೆಯ ಅಭಿವೃದ್ಧಿಗಾಗಿ ನೀಡೋದಕ್ಕೆ ಜಯಣ್ಣ ತೀರ್ಮಾನವನ್ನ ಕೂಡ ಮಾಡಿಕೊಂಡಿರುವಂತದ್ದು. ಇನ್ನು ಐದನೇ ನಕ್ಸಲ್ ಆದಂತ ವಸಂತ್ ಆರ್ಕಾಟ್.
Vasanth ತಮಿಳುನಾಡಿನ ವೆಲ್ಲೂರಿನ ಆರ್ಕಟ್ ನಿವಾಸಿ, ಬಿಟೆಕ್ ಪದವೀಧರ. ಸಮಾಜಮುಖಿ ಚಿಂತನೆಗಳಿಂದ ಪ್ರಭಾವಿತರಾಗಿ ಹೋರಾಟಗಳಲ್ಲಿ ಗುರುತಿಸಿಕೊಂಡು ಬೆಳೆದಂತ ವ್ಯಕ್ತಿ. 2010ರಲ್ಲಿ ಪದವಿಯನ್ನ ಮುಗಿಸಿದ ತಕ್ಷಣವೇ ಸಶಸ್ತ್ರ ಹೋರಾಟದ ಭಾಗವಾಗಿ ಅಂದಿನಿಂದಲೂ ಕೇರಳ ಕರ್ನಾಟಕ ದಳದ ಸದಸ್ಯರಾಗಿದ್ದಂತವರು ವಸಂತ್. ಇನ್ನು ಆರನೇ ನಕ್ಸಲ್ ಆದಂತ ಟಿಎನ್ ಜಿಶಾ ಕೇರಳ ವಯನಾಡು ಜಿಲ್ಲೆಯ ಮಕ್ಕಿಮಲ್ಲದ ಆದಿವಾಸಿ ಮಹಿಳೆ. ಟಿಎನ್ ಜಿಶಾ ನಕ್ಸಲ್ ತಂಡದಲ್ಲಿ ಎಲ್ಲರಿಗಿಂತಲೂ ತುಂಬಾ ಚಿಕ್ಕವಳು. 8ನೇ ತರಗತಿಯವರೆಗೆ ವಿದ್ಯಾಭ್ಯಾಸ ಮಾಡಿರುವಂತಹ ಜಿಶಾ 2018ರಲ್ಲಿ ಕೇರಳದಲ್ಲಿ ನಕ್ಸಲ್ ಸಶಸ್ತ್ರ ಹೋರಾಟದ ಭಾಗವಾಗಿ ಹೋರಾಟವನ್ನು ಆರಂಭ ಮಾಡಿದ್ಲು. 2023ರಲ್ಲಿ ತಂಡದ ಇತರೆ ಸದಸ್ಯರೊಂದಿಗೆ ಕೇರಳದಿಂದ ಕರ್ನಾಟಕ ಕೂಡ ಬಂದ್ಲು. ಕರ್ನಾಟಕದ ಕರಾವಳಿ ಭಾಗದ ಹೋರಾಟದಲ್ಲಿ ಸಕ್ರಿಯವಾಗಿ ಭಾಗವಹಿಸಿದ್ಲು. ಈ 6 ಜನ ನಕ್ಸಲೈಟ್ಸ್ ಏನಿದ್ದಾರೆ, ಈ 6 ಜನ ನಕ್ಸಲೈಟ್ಸ್ ಇದೀಗ ಶರಣಾಗತಿ ಆಗೋದಿಕ್ಕೆ ಒಪ್ಕೊಂಡಿರುವಂತದ್ದು. ಇನ್ನು ನಕ್ಸಲ್ ಚಳವಳಿಯಲ್ಲಿ ಗುರುತಿಸಿಕೊಂಡಿದ್ದಂತ 6 ಮಂದಿ bengaluru ಇನಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಸಮ್ಮುಖದಲ್ಲಿ ಶರಣಾಗತಿಯನ್ನ ಬಯಸಿದ್ರು. ಲತಾ, ವನಜಾಕ್ಷಿ, ಎಂ ಜಯಣ್ಣ ಆರೋಲಿ, ಸುಂದರಿ, ವಸಂತ್, ಜಿಶಾ ಈ ನಕ್ಸಲರನ್ನ ಮುಖ್ಯವಾಹಿನಿಗೆ ತರೋದಕ್ಕೆ ಪ್ರಯತ್ನ ಪಟ್ಟಂತ ಮಾಜಿ ಸಚಿವೆ ಬಿಟಿ ಲಲಿತಾ ನಾಯಕ್, ಶಾಂತಿಗಾಗಿ ನಾಗರಿಕ ವೇದಿಕೆಯ ಅಶೋಕ್ ಸಿರಿಮನೆ ನಾಗರಾಜ್, ವನಜಾಕ್ಷಿ ಅವರ ಸಹೋದರ ಉಮೇಶ್ ಮತ್ತಿತರರು ಚಿಕ್ಕಮಗಳೂರಿನ ಪ್ರವಾಸಿ ಮಂದಿರದ ಬಳಿ ಕಾದು ಕುಳಿತಿದ್ರು. ಆರಂಭದಲ್ಲಿ ಚಿಕ್ಕಮಗಳೂರು ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ ಶರಣಾಗ್ತಾರೆ ಅನ್ನೋ ಒಂದಷ್ಟು ಮಾಹಿತಿ ಹಿನ್ನೆಲೆಯಲ್ಲಿ ಮುಂಜಾಗ್ರತಾ ಕ್ರಮವಾಗಿ ತಪಾಸಣೆಯನ್ನು ನಡೆಸಿ ಬಿಗಿ ಬಂದೋಬಸ್ತನ್ನು ಕೂಡ ಮಾಡಿಕೊಂಡಿದ್ರು. ಕೊನೆ ಕ್ಷಣದ ಬೆಳವಣಿಗೆಯಲ್ಲಿ ಮುಖ್ಯಮಂತ್ರಿಯವರ ಸಮ್ಮುಖದಲ್ಲೇ ಶರಣಾಗಲು ನಕ್ಸಲರು ತೀರ್ಮಾನವನ್ನ ಮಾಡಿಕೊಂಡಿದ್ರು. ಅದಕ್ಕೆ ಸಹಮತ ದೊರೆತ ಹಿನ್ನೆಲೆಯಲ್ಲಿ ಪೊಲೀಸರ ಎಸ್ಕಾರ್ಟ್ನಲ್ಲಿ ಚಿಕ್ಕಮಗಳೂರಿನ ಕಾಡ್ನಿಂದ ನಕ್ಸಲರು ಹಾಗೂ ಅವರ ಬಗ್ಗೆ ಸಹಾನುಭೂತಿ ಉಳ್ಳವರು bengaluru ಇನತ್ತ ಪ್ರಯಾಣವನ್ನ ಬೆಳೆಸಿದ್ರು. ಇದ್ರ ಬಗ್ಗೆ ಮತ್ತೊಂದಷ್ಟು ಮಾತನಾಡುವಂತ ವಿಚಾರ ಇದೆ. ಯಾಕಂದ್ರೆ ನಕ್ಸಲರು ಶರಣಾಗತಿ ಆಗಿರುವಂತದ್ದು ಒಂದಷ್ಟು ಅವರೊಂದು ಬೇಡಿಕೆಗಳನ್ನ ಕೂಡ ಇಟ್ಟಿದ್ದಾರೆ. ಅವೆಲ್ಲವೂ ಕೂಡ ರಾಜಕೀಯ ಚರ್ಚೆಗೆ ಕೂಡ ಕಾರಣವಾಗಿರುವಂತದ್ದು. ಇದ್ರ ಬಗ್ಗೆ ಮಾತನಾಡ್ತಾ ಹೋಗೋಣ. ಅದಕ್ಕೂ ಮುಂಚೆ ಒಂದು ಸಣ್ಣ ವಿರಾಮ.
La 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 la.
ಇದೀಗ ನಕ್ಸಲರ ಶರಣಾಗತಿ ರಾಜಕೀಯದಲ್ಲಿ ಭಾರೀ ಚರ್ಚೆಗೆ ಕೂಡ ಕಾರಣ ಆಗಿರುವಂತದ್ದು. ಒಂದಲ್ಲ ಎರಡಲ್ಲ, ಸತತವಾಗಿ 25 ವರ್ಷಗಳಿಂದ ಮಾವೋವಾದಿ ಚಳುವಳಿಯಲ್ಲಿ ತೊಡಗಿಸಿಕೊಂಡಿದ್ದಂತ ಇವರಲ್ಲಿ ಬಹುತೇಕರಿಗೆ ವಯೋಸಹಜ ಆರೋಗ್ಯ ಸಮಸ್ಯೆಗಳು ಕಾಡ್ತಾ ಇದೆ. ಇತ್ತೀಚೆಗೆ ಮಲೆನಾಡು ಭಾಗದಲ್ಲಿ ನಕ್ಸಲರ ಹೆಜ್ಜೆ ಗುರುತುಗಳು ಕಾಣಿಸಿಕೊಂಡ ಕಾರಣಕ್ಕೆ ನಕ್ಸಲ್ ನಿಗ್ರಹ ಪಡೆ ಕೋಬಿಂಗ್ ಕಾರ್ಯಾಚರಣೆಯನ್ನ ಕೂಡ ಮಾಡ್ತು. ಅದರಲ್ಲಿ ವಿಕ್ರಮ್ ಗೌಡ ಎನ್ಕೌಂಟರ್ಗೆ ತುತ್ತಾದ್ರು. ಅದರ ಬಳಿಕ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹಾಗೂ ಇತರರು ನಕ್ಸಲರಿಗೆ ಶರಣಾಗಿ ಸಮಾಜದ ಮುಖ್ಯವಾಹಿನಿಗೆ ಬರುವಂತೆ ಕರೆಯನ್ನ ಕೂಡ ಕೊಟ್ಟಿದ್ರು. ಶಾಂತಿಗಾಗಿ ನಾಗರಿಕ ವೇದಿಕೆ ಹಾಗೂ ನಕ್ಸಲ್ ಪುನರ್ವಸತಿ ಸಮಿತಿ ಈ ಒಂದು ನಿಟ್ಟಿನಲ್ಲಿ ಚರ್ಚೆಗಳನ್ನ ಕೂಡ ಮಾಡ್ತು. ಅದರ ಪರಿಣಾಮ 6 ಮಂದಿ ನಕ್ಸಲರು ಶಸ್ತ್ರವನ್ನ ತ್ಯಜಿಸಿ ಸಮಾಜದ ಮುಖ್ಯವಾಹಿನಿಗೆ ಬರೋದಕ್ಕೆ ಮುಂದಾಗಿದ್ದಾರೆ. ಇದು ಸಾಧ್ಯವಾಗಿದ್ದೇ ಆದ್ರೆ ರಾಜ್ಯದಲ್ಲಿ ಮಾವೋವಾದಿ ಚಳವಳಿಯ ಪ್ರಮುಖ ಘಟ್ಟ ಕ್ಷೀಣಿಸಲಿದ್ದು ಬಹುತೇಕ ನಕ್ಸಲೀಯ ಚಟುವಟಿಕೆ ಕೊನೆಗಾಣಲಿದೆ ಎಂಬ ನಿರೀಕ್ಷೆಗಳು ಕೂಡ ಇವೆ. ಇನ್ನು ಹೊಸ ಪೀಳಿಗೆ ಮಾವೋವಾದಿ ಚಳವಳಿಗೆ ಧುಮುಕದೇ ಇದ್ರೆ ಅಥವಾ ಬೇರೆ ಬೇರೆ ರಾಜ್ಯಗಳ ನಕ್ಸಲೀಯರು ಮಲೆನಾಡು ಭಾಗಕ್ಕೆ ಕಾಲಿಡದೇ ಇದ್ರೆ ಕರ್ನಾಟಕ ಬಹುತೇಕ ನಕ್ಸಲ್ ಮುಕ್ತವಾಗುವ ಎಲ್ಲ ಅವಕಾಶಗಳಿರುವಂತದ್ದು. ಇನ್ನು ಈ ನಕ್ಸಲರ ಶರಣಾಗತಿ ವಿರೋಧ ಪಕ್ಷಗಳ ಕೆಂಗಣ್ಣಿಗೆ ಕೂಡ ಗುರಿಯಾಗಿರುವಂತದ್ದು. ಅದಷ್ಟೇ ಅಲ್ಲದೆ ಈ ವಿಷಯ ಹೊಸ ರಾಜಕೀಯ ತಿರುವನ್ನ ಕೂಡ ಪಡ್ಕೊಂಡಿದೆ. ಶರಣಾಗತಿಯ ಸಾಧ್ಯತೆಗೂ ಮುನ್ನ ನಕ್ಸಲೀಯರು ಬರೆದಿದ್ದಾರೆ ಅನ್ನೋ ಪತ್ರ ವೈರಲ್ ಕೂಡ ಆಗಿರುವಂತದ್ದು. ಅದರಲ್ಲಿ ನಕ್ಸಲೀಯರು ಹಲವು ಪ್ರಮುಖ ಬೇಡಿಕೆಗಳನ್ನ ಸರ್ಕಾರದ ಮುಂದಿಟ್ಟಿರುವಂತದ್ದು. ಏಕ್ದಂ ಸುಖ ಸುಮ್ಮನೆ ನಕ್ಸಲರು ಶರಣಾಗಿಲ್ಲ, ಅದ್ರ ಬದಲು ಸರ್ಕಾರಕ್ಕೇನೆ ಒಂದಷ್ಟು ಬೇಡಿಕೆಗಳನ್ನ ಈ ನಕ್ಸಲರು ಇಟ್ಟಿರುವಂತದ್ದು. ಆ ಬೇಡಿಕೆಗಳು ಪೂರ್ಣಗೊಂಡ್ರೆ ಮಾತ್ರ ನಾವು ಶರಣಾಗ್ತೀವಿ ಅನ್ನೋ ರೀತಿ ಒಂದು ಪತ್ರವನ್ನು ಕೂಡ ಬರೆದಿರುವಂತದ್ದು.
ಆದ್ರೆ ನಕ್ಸಲರು ಮೊದಲು ಶರಣಾಗ್ಲಿ, ಅನಂತರ ಪುನರ್ವಸತಿ ಸೇರಿದಂತೆ ಅವರ ಬಗ್ಗೆ ಬೇಡಿಕೆಗಳ ಬಗ್ಗೆ ಪರಿಶೀಲನೆಯನ್ನ ಮಾಡಲಾಗುತ್ತೆ ಅಂತ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ತಿಳಿಸಿರುವಂತದ್ದು. ಮೊದಲು ಇವಾಗ ನಕ್ಸಲರು ಶರಣಾದ್ರೆ ಸಾಕು, ಆ ನಂತರ ಅವರು ಬರ್ತಿರುವಂತಹ ಒಂದು ಅವರ ಬೇಡಿಕೆಗಳೇನಿದೆ ಅದ್ರ ಬಗ್ಗೆ ಯೋಚನೆ ಮಾಡಿದ್ರಾಯ್ತು ಅಂತ ಪರಮೇಶ್ವರ್ ಅವರು ತಿಳಿಸಿರುವಂತದ್ದು. ಇನ್ನು ನಕ್ಸಲರ ಶರಣಾಗತಿಗೆ ನೀಡಲಾಗಿರುವಂತಹ ಭರವಸೆಗಳ ಬಗ್ಗೆ ಬಹಿರಂಗವಾಗಿ ಚರ್ಚೆ ಮಾಡೋದಕ್ಕೆ ಸಾಧ್ಯ ಇಲ್ಲ ಅಂತ ಕೂಡ ಸ್ಪಷ್ಟವನ್ನ ಪಡಿಸಿದ್ದಾರೆ. ಬಿಜೆಪಿ ಶಾಸಕ ಸುನೀಲ್ ಕುಮಾರ್ ಶಸ್ತ್ರಸಜ್ಜಿತ ಹೋರಾಟವನ್ನ ನಡೆಸಿ ಕಾನೂನು ಸುವ್ಯವಸ್ಥೆಗೆ ಭಂಗ ತಂದಿದ್ದ ನಕ್ಸಲರಿಗೆ ಶರಣಾಗತಿ ಹೆಸರಿನಲ್ಲಿ ವಿಶೇಷ ಪ್ಯಾಕೇಜ್ ನೀಡುವ ಮೂಲಕ ಸರ್ಕಾರ ಪೊಲೀಸರ ನೈತಿಕ ಸ್ಥೈರ್ಯವನ್ನ ಕುಗ್ಗಿಸಿದೆ ಅಂತ ಆಕ್ಷೇಪಣೆಯನ್ನ ಮಾಡಿರುವಂತದ್ದು. ಇನ್ನು ಈ ಒಂದು ವಿಚಾರಗಳ ಬಗ್ಗೆ ನ್ಯಾಯಾಂಗ ತನಿಖೆ ಆಗಬೇಕು ಅಂತ ಹೇಳಿ ಆಗ್ರಹವನ್ನ ಕೂಡ ವ್ಯಕ್ತಪಡಿಸಿದ್ದಾರೆ. ಶರಣಾಗತಿಗೂ ಮುನ್ನ ನಕ್ಸಲರು ಬಿಡುಗಡೆ ಮಾಡಿದ್ದಾರೆ ಅಂತ ಹೇಳಲಾಗ್ತಾ ಇರುವಂತ ಪತ್ರದಲ್ಲಿ ನಾವು 6 ಜನ ಕಳೆದ 25 ವರ್ಷಗಳಿಂದ ಜನರ ಪರವಾಗಿ ಹೋರಾಡ್ತಾ ಬಂದಿದ್ದು, ಈಗ ಮುಖ್ಯವಾಹಿನಿಗೆ ಸಂವಿಧಾನಾತ್ಮಕ ಹೋರಾಟಗಳಲ್ಲಿ ತೊಡಗಿಸಿಕೊಳ್ಳೋದಕ್ಕೆ ಸ್ವ ಇಚ್ಛೆಯಿಂದ ಬಯಸಿದ್ದೇವೆ. ಈಗಿನ ಬದಲಾದ ಪರಿಸ್ಥಿತಿಯಲ್ಲಿ ಅದೇ ಸರಿ ಅಂತ ತೀರ್ಮಾನವನ್ನ ಕೂಡ ಮಾಡಿಕೊಂಡಿದ್ದೇವೆ ಅಂತ ಹೇಳಿರುವಂತದ್ದು ಇವರು. ಹಿಂದೆಯೂ ಜನಪರವಾಗಿ ಕೊನೆ ಉಸಿರಿನ ತನಕ ಹೋರಾಡಲು ಬಯಸಿದ್ವಿ. ಇದಕ್ಕೆ ಸಹಕರಿಸಿದ ಶಾಂತಿಗಾಗಿ ನಾಗರಿಕ ವೇದಿಕೆ ಹಾಗೂ ನಕ್ಸಲ್ ಪುನರ್ವಸತಿ ಸಮಿತಿಯ ಸದಸ್ಯರಿಗೆ ಅಭಿನಂದನೆಯನ್ನ ಸಲ್ಲಿಸಿರೋದಾಗಿ ಕೂಡ ಇವರು 6 ಜನ ನಕ್ಸಲರು ಹೇಳಿಕೊಂಡಿರುವಂತದ್ದು. ಇನ್ನು 3 ರಾಜ್ಯಗಳ ಪಶ್ಚಿಮ ಘಟ್ಟದಲ್ಲಿ ವಾಸ ಮಾಡ್ತಾ ಇರುವಂತ ಆದಿವಾಸಿ, ದಲಿತ, ಕೂಲಿ ಜನರ ಬದುಕಿಗೆ ಸಂಬಂಧಪಟ್ಟಂತೆ ಹಾಗೂ ಇಲ್ಲಿನ ಪರಿಸರಕ್ಕೆ ಸಂಬಂಧಪಟ್ಟಂತೆ ಗಂಭೀರ ಸಮಸ್ಯೆಗಳನ್ನ ಪರಿಹಾರ ಮಾಡುವಂತ ನಿಟ್ಟಿನಲ್ಲಿ ಸರ್ಕಾರ ಖಚಿತ ಹೆಜ್ಜೆಗಳನ್ನ ಇಡಬೇಕು ಅಂತ ನಾವು ಮನ್ಸಾರ ಬಯಸಿದ್ದೀವಿ. 3 ರಾಜ್ಯಗಳ ಸರ್ಕಾರಗಳಲ್ಲಿ ಈ ವಿಚಾರವಾಗಿ ಮನವಿಯನ್ನ ಮಾಡ್ಕೊಳ್ತೇವೆ ಅಂತ ಈ 6 ಜನ ನಕ್ಸಲರು ಹೇಳ್ಕೊಂಡಿದ್ದಾರೆ. 3 ರಾಜ್ಯಗಳ ಜೈಲಿನಲ್ಲಿರುವ ನಮ್ಮ ಎಲ್ಲ ಕಾಮ್ರೇಡ್ಗಳ ಕೇಸುಗಳನ್ನ ಶೀಘ್ರವಾಗಿ ಇತ್ಯರ್ಥಗೊಳಿಸಿ ಬಿಡುಗಡೆಯನ್ನಗೊಳಿಸಬೇಕು, ಮೃದು ಧೋರಣೆಯನ್ನ ತೋರ್ಬೇಕು, ವಿಕ್ರಮ್ ಗೌಡ ಹತ್ಯೆ ಕುರಿತು ನ್ಯಾಯಾಂಗ ತನಿಖೆ ತಂಡವನ್ನ ರಚಿಸಬೇಕು ಎಂಬ ಒಂದಷ್ಟು ಪ್ರಮುಖ ಬೇಡಿಕೆಗಳನ್ನ ಸರ್ಕಾರದ ಮುಂದಿಟ್ಟಿರುವಂತದ್ದು ಈ ನಕ್ಸಲರು.
ಇದ್ರ ಜೊತೆಗೆ ಇನ್ನೊಂದಷ್ಟು ಬೇಡಿಕೆಗಳನ್ನ ಇಟ್ಟಿರುವಂತದ್ದು ಈ ನಕ್ಸಲರು. ನಾವು ಮುಖ್ಯ ವಾಹಿನಿಗೆ ಬರಬೇಕು ಅಂತ ಹೇಳಿದ್ರೆ ಒಂದಷ್ಟು ಬೇಡಿಕೆಗಳಿದೆ. ಅದರಲ್ಲಿ ನಕ್ಸಲರ ಆತ್ಮಗೌರವಕ್ಕೆ ಧಕ್ಕೆ ಆಗಬಾರದು ಅನ್ನೋ ಬೇಡಿಕೆಯನ್ನ ಇಟ್ಟಿದ್ದಾರೆ. ಒಂದು 10 ಹಲವು ಪ್ರಮುಖ ಬೇಡಿಕೆ. ಅದರಲ್ಲಿ ಪ್ರಜಾತಾಂತ್ರಿಕ ಹೋರಾಟಕ್ಕೆ ಯಾವುದೇ ತೊಡಕಾಗಬಾರದು, ಸಂಬಂಧವಿಲ್ಲದ ಪ್ರಕರಣದಿಂದ ತಮ್ಮ ಹೆಸರುಗಳನ್ನ ಕೈಬಿಡಬೇಕು ಅನ್ನೋ ಬೇಡಿಕೆಯನ್ನ ಇಟ್ಟಿರುವಂತದ್ದು. ಇವರು ಮುಖ್ಯವಾಹಿನಿಗೆ ಬರಬೇಕು ಅಂದ್ರೆ ಎಷ್ಟೆಲ್ಲ ಬೇಡಿಕೆಯನ್ನ ಇಟ್ಟಿದ್ದಾರೆ. ಜೊತೆಗೆ ಬೇಗ ಜಾಮೀನಿನ ಮೇಲೆ ಬರೋದಕ್ಕೆ ನಮಗೆ ಸಹಕಾರವನ್ನ ಕೊಡಬೇಕು ಅನ್ನೋ ಒಂದು ಮತ್ತೊಂದು ಬೇಡಿಕೆಯನ್ನ ಇಟ್ಟಿದ್ದಾರೆ. ಧಕ್ಕೆ ಆಗಬಾರದು, ಜಾಮೀನು ಬೇಗ ಸಿಗ್ಬೇಕು, ನ್ಯಾಯಾಲಯದಲ್ಲಿ ಮೊಕದ್ದಮೆ ಇತ್ಯರ್ಥಕ್ಕೆ ಸಹಕರಿಸಬೇಕು ಅನ್ನೋ ಬೇಡಿಕೆ. ಇವ್ರು ಮುಖ್ಯವಾಹಿನಿಗೆ ಬರಬೇಕು ಅಂದ್ರೆ ಇವರೆಲ್ಲಾ ಬೇಡಿಕೆಗಳನ್ನ ಈಡೇರಿಸಬೇಕು ಅಂತ ಒಂದಷ್ಟು ಪಟ್ಟಿಯನ್ನ ಕೊಟ್ಟಿದ್ದಾರೆ. ಜೊತೆಗೆ ಕೌಶಲ ತರಬೇತಿಗೆ ಸಹಕಾರವನ್ನ ಕೊಡಬೇಕು ಅನ್ನೋ ಮತ್ತೊಂದು ಬೇಡಿಕೆಯನ್ನ ಇಟ್ಟಿರುವಂತದ್ದು. ಇನ್ನು ಸರ್ಕಾರ ಕೊಟ್ಟ ಮಾತನ್ನ ಉಳಿಸ್ಕೋಬೇಕು. ನಾವು ಮುಖ್ಯವಾಹಿನಿಗೆ ಬರಬೇಕು ಅಂದ್ರೆ ಇವಾಗ ಸರ್ಕಾರ ಏನೆಲ್ಲ ಬೇಡಿಕೆಯನ್ನ ನಾವು ಹೇಳ್ತಾ ಇದೀವಿ, ಅವ್ರು ಹೂ ಅಂತ ಯಾವ್ದು ಹೇಳ್ತಾ ಇದ್ರೆ ಅದೆಲ್ಲ ಮಾತನ್ನ ಉಳಿಸ್ಕೋಬೇಕು. ಇನ್ನು ಸರ್ಕಾರ ನಕ್ಸಲರ ಬಗ್ಗೆ ಅನುಕಂಪದಿಂದ ವರ್ತಿಸಬೇಕು. ಇನ್ನು ಸಮಾಜದ ಮುಖ್ಯವಾಹಿನಿಗೆ ಬಂದಿರುವ ಎಲ್ಲಾ ನಕ್ಸಲರಿಗೂ ಎಲ್ಲಾ ಸೌಲಭ್ಯಗಳನ್ನ ಕೂಡ ಸರ್ಕಾರ ನೀಡಬೇಕು. ಮುಖ್ಯವಾಹಿನಿಗೆ ಬಂದ ನಂತರ ನಮ್ಮನ್ನ ಗೌರವದಿಂದ ನೋಡ್ಬೇಕು. ಹೋರಾಟಗಳಲ್ಲಿ ಭಾಗಿಯಾದಾಗ ಅನುಮಾನದಿಂದ ನೋಡಬಾರ್ದು. ಇದಿಷ್ಟು ಬೇಡಿಕೆಗಳನ್ನ ನಕ್ಸಲರು, ಅದರಲ್ಲೂ ಪ್ರಮುಖವಾಗಿರುವಂತಹ ಬೇಡಿಕೆಗಳಿವು. ಅವರ ಆತ್ಮಗೌರವಕ್ಕೂ ಧಕ್ಕೆ ಆಗಬಾರ್ದು, ಪ್ರಜಾತಾಂತ್ರಿಕ ಹೋರಾಟಕ್ಕೆ ತೊಂದರೆ ಕೊಡಬಾರ್ದು, ಸಂಬಂಧವಿಲ್ಲದ ಪ್ರಕರಣದಿಂದ ಈಗ ಯಾವುದು ತಮ್ಮ ತಮ್ಮ ಹೆಸರುಗಳನ್ನ ಸೇರಿಸ್ಕೊಂಡಿದ್ದಾರೆ ಆ ಹೆಸರುಗಳನ್ನೆಲ್ಲ ಕೈ ಬಿಡಬೇಕು. ಜೊತೆಗೆ ಬೇಗ ಜಾಮೀನ್ ಮೇಲೆ ಹೊರಗಡೆ ಬರೋದಕ್ಕೆ ನಮಗೆ ಸಹಕಾರ ಕೊಡಬೇಕು. ನ್ಯಾಯಾಲಯದಲ್ಲಿ ಮೊಕದ್ದಮೆ ಇತ್ಯರ್ಥಕ್ಕೆ ಕೂಡ ನಮಗೆ ಸಹಾಯವನ್ನ ಮಾಡಬೇಕು. ಜೊತೆಗೆ ನಮಗೊಂದಷ್ಟು ಕೌಶಲ ತರಬೇತಿಗೆ ಸಹಕಾರವನ್ನ ಮಾಡಬೇಕು. ಇಷ್ಟೆಲ್ಲ ಸರ್ಕಾರ ಏನು ಮಾತನ್ನ ಕೊಡ್ತಾ ಇದೆ ಆ ಮಾತುಗಳನ್ನ ಅಷ್ಟನ್ನೂ ಕೂಡ ಸರ್ಕಾರ ಉಳಿಸ್ಕೋಬೇಕು. ಜೊತೆಗೆ ನಕ್ಸಲರ ವಿಚಾರದಲ್ಲಿ ಅನುಕಂಪದಿಂದ ವರ್ತನೆಯನ್ನ ಮಾಡಬೇಕು. ಸಮಾಜದ ಮುಖ್ಯವಾಹಿನಿಗೆ ಯಾರೆಲ್ಲ ನಕ್ಸಲರು ಬರ್ತಾರೆ ಆ ಎಲ್ಲಾ ನಕ್ಸಲರಿಗೂ ಎಲ್ಲಾ ಸೌಲಭ್ಯಗಳನ್ನ ಕೂಡ ಕೊಡಬೇಕು. ಮುಖ್ಯವಾಹಿನಿಗೆ ಬಂದ ನಂತರ ಯಾರೂ ಕೂಡ ಅಗೌರವದಿಂದ ನಡ್ಕೋಬಾರ್ದು, ಗೌರವದಿಂದ ನಡ್ಕೋಬೇಕು ನಮ್ಮ ಜೊತೆ. ಜೊತೆಗೆ ನಾವ್ ಯಾವ್ದಾದ್ರೂ ಹೋರಾಟಗಳಲ್ಲಿ ಭಾಗಿಯಾದಾಗ ನಮ್ಮನ್ನ ಯಾರೂ ಕೂಡ ಅನುಮಾನದಿಂದ ನೋಡಬಾರ್ದು. ಇಷ್ಟೆಲ್ಲಾ ಬೇಡಿಕೆಗಳನ್ನ ನಕ್ಸಲರು ಇಟ್ಟಿರುವಂತದ್ದು. ನಕ್ಸಲರು ಸರ್ಕಾರಕ್ಕೆ ಬೇಡಿಕೆಗಳನ್ನಿಟ್ಟು ಅವರ ಬೇಡಿಕೆಗಳನ್ನ ಪೂರೈಸಿಕೊಳ್ಳುವಂತಹ ಒಂದಷ್ಟು ಸ್ಥಿತಿ ನಿರ್ಮಾಣ ಆಗಿರುವಂತದ್ದು. ಇದು ನಿಜಕ್ಕೂ ಒಂದು ರೀತಿ ದುರಂತನೋ ದುರ್ದೈವನೋ ಏನು ಅನ್ನೋದೇ ಗೊತ್ತಾಗ್ತಾ ಇಲ್ಲ. ಯಾಕಂದ್ರೆ ಇವಾಗ ಅವ್ರನ್ನ ಮುಖ್ಯವಾಹಿನಿಗೆ ಕರೆತರೋದು ಮುಖ್ಯ. ಹಾಗಾಗಿ ಅವ್ರು ಹೇಳಿರುವಂತ ಅಷ್ಟೋ ಬೇಡಿಕೆಗಳನ್ನ ರಾಜ್ಯ ಸರ್ಕಾರ ಒಪ್ಕೊಳ್ಳುತ್ತಾ?
ಯಾವ ರೀತಿ ನಿಲುವನ್ನ ತಗೊಳ್ಳುತ್ತೆ? ಯಾಕಂದ್ರೆ ಒಂದಲ್ಲ ಎರಡಲ್ಲ ಬೇಡಿಕೆಗಳನ್ನ ಇಟ್ಟಿರೋದು, 10 ಹಲವು ಬೇಡಿಕೆಗಳನ್ನ ಇಟ್ಟಿರುವಂತದ್ದು. ಮುಖ್ಯವಾಹಿನಿಗೆ ಬರಬೇಕು ಅಂತ ಹೇಳಿದ್ರೆ ಇಷ್ಟೆಲ್ಲ ಬೇಡಿಕೆಗಳು ಈಡೇರಬೇಕು ಅಂತ ಹೇಳಿ ಬೇಡಿಕೆಗಳನ್ನ ಇಟ್ಟಿರುವಂತದ್ದು ಈ 6 ಜನ ನಕ್ಸಲರು. ಪ್ರಜಾತಾಂತ್ರಿಕ ಹೋರಾಟಕ್ಕೆ ನಾವು ಬರೋದನ್ನ ಜನ ಸ್ವಾಗತಿಸ್ತಾರೆ ಅಂತ ನಾವು ಭಾವಿಸೋದಾಗಿ ಪತ್ರದಲ್ಲಿ ಉಲ್ಲೇಖವನ್ನ ಕೂಡ ಮಾಡಿಕೊಂಡಿದ್ದಾರೆ. ಆದ್ರೆ ಈ ಪತ್ರಕ್ಕೆ ಯಾರೂ ಕೂಡ ಸಹಿ ಮಾಡದೇ ಇರೋದು ಮತ್ತೊಂದು ಚರ್ಚೆಗೆ ಕಾರಣ ಆಗಿದೆ. ನಗರದ ಪ್ರವಾಸಿ ಮಂದಿರದ ಆವರಣದಲ್ಲಿ ಶಾಂತಿಗಾಗಿ ನಾಗರಿಕ ವೇದಿಕೆ ಆಶ್ರಯದಲ್ಲಿ 6 ಮಂದಿ ನಕ್ಸಲರು ಜಿಲ್ಲಾಧಿಕಾರಿ ಮತ್ತು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಎದುರು ಶರಣಾಗ್ತಾರೆ ಅಂತ ಹೇಳಲಾಗ್ತಾ ಇತ್ತು. ಆದ್ರೆ ಸರ್ಕಾರದ ನಕ್ಸಲ್ ಶರಣಾಗತಿ ಮತ್ತು ಪುನರ್ವಸತಿ ಸಮಿತಿಯ ಮುಂದೆ ಶರಣಾಗತಿ ಪ್ರಕ್ರಿಯೆ ನಡೆಯಬೇಕು ಅನ್ನೋ ಉದ್ದೇಶದಿಂದ ಅಂತಿಮ ಕ್ಷಣದಲ್ಲಿ ಶರಣಾಗತಿ ಪ್ರಕ್ರಿಯೆ ಇರುವಂತದ್ದು. ಚಿಕ್ಕಮಗಳೂರಿನಿಂದ bengaluru ಇಗೆ ಸ್ಥಳಾಂತರ ಕುರಿತಂತೆ ಶಾಂತಿಗಾಗಿ ನಾಗರಿಕ ವೇದಿಕೆಯ ಪ್ರಮುಖ ಮುಖಂಡ ಕೆಎಲ್ ಅಶೋಕ್ ಮಾಹಿತಿಯನ್ನ ಕೂಡ ನೀಡಿದ್ದಾರೆ. ಇನ್ನು ನಕ್ಸಲರ ಆಗಮನದ ಹಿನ್ನೆಲೆಯಲ್ಲಿ ಭಾರೀ ಚರ್ಚೆಗೆ ಕಾರಣವಾಗಿರುವಂತದ್ದು ಶರಣಾಗತಿ ಬಳಿಕ ಚಿಕ್ಕಮಗಳೂರು ಜಿಲ್ಲೆ ಕೋರ್ಟ್ಗೆ ಹಾಜರ್. ಕಾಡಿನಲ್ಲಿ ಬ್ಯಾನರ್ ಕಟ್ಟಿ ಸಭೆಯನ್ನ ನಡೆಸ್ತಾ ಇದ್ದಂತ ಈ ಒಂದು ನಕ್ಸಲರ ತಂಡ welcome banner ಕಟ್ಟಿ ಸಭೆ ನಡೆಸ್ತಾ ಇದ್ದಂತ ಈ ಒಂದು ಸಮಿತಿ ಸದಸ್ಯರಂತ ನಕ್ಸಲರು. ಇದೀಗ ಇದು ಮುಂದೆ ಯಾವ ಯಾವ ತಿರುವುಗಳನ್ನ ಪಡ್ಕೊಳ್ಳುತ್ತೆ, ಇದೀಗ ಮುಖ್ಯವಾಹಿನಿಗೆ ಬರೋದಿಕ್ಕೆ ಒಪ್ಕೊಂಡಿದ್ದಾರೆ ಈ 6 ಜನ ನಕ್ಸಲರು. ಅದರಲ್ಲೂ bengaluru ಇನಲ್ಲಿ ಸಿಎಂ ಅವರ ನೇತೃತ್ವದಲ್ಲೇ ಬರಬೇಕು ಅಂತ ಹೇಳಿ ಒಂದಷ್ಟು ಷರತ್ತುಗಳನ್ನ ಕೂಡ ವಿಧಿಸಿದ್ದಾರೆ. ಜೊತೆಗೆ 10 ಹಲವು ಪ್ರಮುಖ ಬೇಡಿಕೆಗಳನ್ನ ಕೂಡ ಇಟ್ಟಿದ್ದಾರೆ. ಇವರ ಬೇಡಿಕೆಗಳು, ಇವರ ಒಂದಷ್ಟು ಷರತ್ತುಗಳು, ಇವೆಲ್ಲವನ್ನ ರಾಜ್ಯ ಸರ್ಕಾರ ಯಾವ ರೀತಿಯಾಗಿ ತಗೊಳ್ಳುತ್ತೆ, ಅವರ ಬೇಡಿಕೆಗಳಿಗೆ ಒಪ್ಕೊಳ್ಳುತ್ತಾ, ಯಾವ ರೀತಿ ಮುಂದೆ ಬದಲಾವಣೆಗಳಾಗುತ್ತೆ, ಇವೆಲ್ಲವೂ ಕೂಡ ಮುಂದಿನ ದಿನಗಳಲ್ಲಿ ಗೊತ್ತಾಗ್ತಾ ಹೋಗುತ್ತೆ. ಯಾಕಂದ್ರೆ ಇವರು ಇಟ್ಟಿರುವಂತ ಬೇಡಿಕೆಗಳು ಏನು ಸಣ್ಣ ಪುಟ್ಟದಲ್ಲ, ಸಾಮಾನ್ಯದೇನಲ್ಲ.
ಹಾಗಾಗಿ ಸರ್ಕಾರ ಈ ಒಂದು ವಿಚಾರವಾಗಿ ಯಾವ ನಿಲುವನ್ನ ತಗೊಳ್ಳುತ್ತೆ ಅನ್ನೋದು ಇವಾಗ ಎಲ್ಲರಿಗೂ ಒಂದು ರೀತಿ ಕುತೂಹಲ, ಜೊತೆಗೆ ರಾಜಕೀಯದಲ್ಲಿ ಒಂದು ಚರ್ಚೆಗೆ ಕಾರಣವಾಗಿರುವಂತಹ ಒಂದು ವಿಷಯ ಅಂದ್ರೆ ನಕ್ಸಲರು ಶರಣಾಗತಿ ಆಗ್ತಾ ಇರುವಂತಹ ಒಂದು ವಿಚಾರ. ಅದಕ್ಕೆ ಒಂದಷ್ಟು ಜನ ಹೇಳಿಕೆಯನ್ನ ಕೂಡ ಕೊಟ್ಟಿರುವಂತದ್ದಿದೆ. ಮೊದಲು ಅವರನ್ನ ಮುಖ್ಯವಾಹಿನಿಗೆ ಕರೆತರಬೇಕು, ಆಗುವಂತ ಅನಾಹುತಗಳನ್ನ ತಪ್ಪಿಸಬೇಕು, ಆನಂತರ ಬೇರೆ ವಿಚಾರಗಳ ಬಗ್ಗೆ ಚರ್ಚೆ ಅಂತ ಹೇಳಿ ಕೂಡ ಜಿ ಪರಮೇಶ್ವರ್ ಅವರು ಕೂಡ ಹೇಳಿರುವಂತದ್ದು. ಇದೀಗ ಸಿಎಂ ಅವರ ನೇತೃತ್ವದಲ್ಲೇ ನಾವು ಮುಖ್ಯವಾಹಿನಿಗೆ ಬರಬೇಕು ಅಂತ ಹೇಳಿ ಚಿಕ್ಕಮಗಳೂರಿನಲ್ಲಿ ಆಗಬೇಕಾಗಿದ್ದಂತಹ ಒಂದು ಕೆಲಸ ಇದೀಗ bengaluru ಇಗೆ ಶಿಫ್ಟ್ ಆಗಿರುವಂತದ್ದು. ಇದೀಗ ಚಿಕ್ಕಮಗಳೂರಿನಿಂದ bengaluru ಇಗೆ ಬರುವಂತ ಎಲ್ಲಾ ತಯಾರಿಗಳು ಕೂಡ ನಡೀತಾ ಇರುವಂತದ್ದು. ಇದು ಮುಂದಿನ ದಿನಗಳಲ್ಲಿ ಯಾವ ಬೆಳವಣಿಗೆಗಳನ್ನ ಪಡ್ಕೊಳ್ಳುತ್ತೆ, ಯಾವ ರೀತಿ ಅವ್ರು ಹೇಳಿರುವಂತಹ ಬೇಡಿಕೆಗಳು, ಷರತ್ತುಗಳು ಎಷ್ಟರ ಮಟ್ಟಿಗೆ ಸರಿ ತಪ್ಪುಗಳು ಅನ್ನೋ ವಿಚಾರಗಳು ನಡೆಯುತ್ತೆ, ಇದೆಲ್ಲವೂ ಕೂಡ ಮುಂದಿನ ದಿನಗಳಲ್ಲಿ ಗೊತ್ತಾಗುತ್ತೆ. ಇದಾಗಿತ್ತು ಇವತ್ತಿನ suddi vishesha. ಮತ್ತೆ ಮತ್ತೊಂದು ಸುದ್ದಿ ವಿಶೇಷದೊಂದಿಗೆ ನಾನು ನಿಮ್ಮನ್ನ ಭೇಟಿಯಾಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ ಮಯೂರ ಟಿವಿ, ನಿಖರ ಸುದ್ದಿ ಪ್ರಖರ ವರದಿ.
ಇದೀಗ ನಿಮ್ಮ ಅಂಗೈಯಲ್ಲಿದೆ ಮಯೂರ ಟಿವಿ ಡಿಜಿಟಲ್.